ॐ भैरवरुद्राय महारुद्राय कालरुद्राय कल्पान्तरुद्राय वीररुद्राय रुद्ररुद्राय घोररुद्राय अघोररुद्राय मार्ताण्डरुद्राय अण्डरुद्राय ब्रह्माण्डरुद्राय चण्डरुद्राय प्रचण्डरुद्राय दण्डरुद्राय शूलरुद्राय वीररुद्राय भवरुद्राय भीमरुद्राय अतलरुद्राय वितलरुद्राय सुतलरुद्राय महातलरुद्राय रसातल।
ಅಂತ ಧೀಮಂತ ನಾಯಕರು, ಯುವಕರ ಕಣ್ಮಣಿ ವೀರೇಶ್ ಬಿರಾದಾರ್ ಉಪಳಾವ ಅಣ್ಣವರಿಗೆ ಜನ್ಮದಿನದ ಶುಭಾಶಯಗಳು. ತಾಯಿ ರಾಜರಾಜೇಶ್ವರಿ ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಕರುಣಿಸಲಿ. ಮುಂದಿನ ದಿನದಲ್ಲಿ ರಾಜಕೀಯದಲ್ಲಿ ಅವರು ಬೆಳವಣಿಗೆ ಹೆಚ್ಚಿನ ರೀತಿಯಿಂದ ಇರಲಿ ಅಂತ ನಾನು ಭಾವಿಸ್ತೀನಿ. ಆ ವ್ಯಕ್ತಿ ಸರಳ ವ್ಯಕ್ತಿ, ಯುವಕರಿಗೆ ಎಲ್ಲರೂ ನನ್ನವರು ತನ್ನವರು ಅನ್ನೋದು ಭಾಳಷ್ಟು ಶಿಸ್ತಿನ ವ್ಯಕ್ತಿ ಅನ್ನುವಂಥ ಭಾವನೆ. ಆ ಮತ್ತೊಮ್ಮೆ ಅವರಿಗೆ ಜನ್ಮದಿನದ ಶುಭಾಶಯಗಳು. ಸುಮಾರು ವರ್ಷದಿಂದ ನಾನು ಹೋರಾಟದಿಂದ ಬಂದಂಥವನು. ಹೋರಾಟದಲ್ಲಿ ನನಗೂ ಕೂಡ ಅವರು ಒಂದು ಮಾರ್ಗದರ್ಶಕರಾಗಿ ನಿಂತವರು. ಸುಮಾರು ವರ್ಷದಿಂದ ನನ್ನ ಸಂಬಂಧಿಕದವರವರು. ಹಾಗಾಗಿ ಬಹಳ ಭಾಳ ಸಾರಿ ಒಡನಾಟ ಹೆಚ್ಚಿನ ರೀತಿಲಿಂದದ. ಯಾವತ್ತೂ ಕೂಡ ನಾನು ಯಾವಾಗೂ ಫೋನ್ ಮಾಡಿದಾಗ, ಅವ್ರು ನನಗೆ ಫೋನ್ ಮಾಡಿದಾಗ ಒಂದು ಒಳ್ಳೆಯ ಸಂಬಂಧ ಬಾಂಧವ ಹೊಂದಿಸುವಂಥ ವ್ಯಕ್ತಿ.
ವೀರೇಶ್ ಬಿರಾದರ್ ಅವರ ನಲವತ್ತೊಂದನೇ ಹುಟ್ಟುಹಬ್ಬ ನಿಮಿತ್ತವಾಗಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಲು ಆಗಮಿಸಿದಂಥ ಸಮಸ್ತ ಗ್ರಾಮೀಣ ಮತಕ್ಷೇತ್ರದ ಎಲ್ಲ ಅಭಿಮಾನಿ ಬಳಗದವರಿಗೆ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರಿಸ್ತೇನೆ ಕೋರುತ್ತೇನೆ ಹಾಗೂ ಅದರೊಂದಿಗೆ ಅವರಿಗೆ ಧನ್ಯವಾದಗಳು ಹೇಳುತ್ತೇವೆ. ಈ ಯುವ ಯುವ ನಾಯಕರು ಶ್ರೀ ವೀರೇಶ್ ಬಿರಾದರ್ ಅವರ ನಲವತ್ತೊಂದನೇ ಹುಟ್ಟುಹಬ್ಬ ನಿಮಿತ್ತ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ತಾವೆಲ್ಲರೂ ಪ್ರಸಾದ ಸೇವನೆ ಮಾಡಬೇಕು. ಹಾಗೂ ಇನ್ನೂ ಈ ಗ್ರಾಮೀಣ ಮತಕ್ಷೇತ್ರದಲ್ಲಿ ಇವರು ಒಂದು ಹೆಮ್ಮರವಾಗಿ ಬೆಳಿಬೇಕು. ಇವರೆಲ್ಲ ಒಂದು ಯುವಕರ ಕಣ್ಮಣಿಯಾಗಿದ್ದಾರೆ, ಯುವಕರ ಒಂದು ಬ- ಬಲಗೈ ಇದ್ದಂಗಿದ್ದಾರೆ. ಗ್ರಾಮೀಣ ಕ್ಷೇತ್ರದಲ್ಲಿ ಎಲ್ಲ ಯುವಕರೊಂದಿಗೆ ಭಾಗಿಯಾಗಿ ಅವರ ನೋವಿನಲ್ಲೂ ಕಷ್ಟ ಕಾರ್ಪಣ್ಯಗೆ ಇವರು ಸ್ಪಂದಿಸ್ತಾರೆ. ಇನ್ನೂ ಇವರು ಎತ್ತರ ಮಟ್ಟದಲ್ಲಿ ಬೆಳಿಬೇಕು, ಒಳ್ಳೆಯ ಒಬ್ಬ ಯುವ ನಾಯಕರಾಗಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ನಲವತ್ತೊಂದನೇ ಸರ್.
ತಮ್ಮ ಜೊತೆ
ಆ, ಬಾಂಧವ್ಯ ಇದೆ ಸರ್, ಒಡನಾಟ ಒಳ್ಳೆ ಚೆನ್ನಾಗಿದೆ ಸರ್. ಹ್ಞೂ ಸರ್.
ಎಷ್ಟು ವರ್ಷದಿಂದ ತಮ್ಮ ಸ್ನೇಹ ಅವ್ರ ಜೊತೆ?
ಅವ್ರದ್ದು ನಮ್ಮದು ಸುಮಾರು ಹನ್ನೊಂದು ಹನ್ನೆರಡು ವರ್ಷದಿಂದ ಆತ್ಮೀಯತೆ ಇದೆ ಸರ್.
ಅಂದ್ರೆ ನೀವು ಅಂದ್ರೆ ಅವ್ರದ್ದು ಗುಣಗಳು ಯಾವ ಥರದ್ದು ಇಷ್ಟಪಟ್ಟಿದ್ದೀರ ಅಂತ ಕಂಡು?
ಗುಣಗಳಂದ್ರೆ ಸರಳ ಸಜ್ಜನಿಕೆ, ಒಳ್ಳೆ ಸ್ವಭಾವದ ವ್ಯಕ್ತಿ ರೀ, ಯಾರಿಗೆ ಮೋಸ ಮಾಡೋರಲ್ರಿ.
ಸಮಾಜ ಸಮಾಜ ಸೇವೆ, ಸಾರ್ವಜನಿಕ ಸೇವೆ,
ಸಮಾಜ ಸೇವಕರು, ಪ್ರತಿಯೊಂದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ರಾತ್ರಿ ಹನ್ನೆರಡು ಗಂಟೆ ಇದ್ದರೂ ಅವರು ಸ್ಪಂದಿಸ್ತಾರೆ ರೀ. ಯಾರೇ ಒಂದು ಕರೆ ಮಾಡಿದ್ರು ಅದಕ್ಕೆ ಹೋಗೊಟ್ಟು ಬ ರಾತ್ರಿ ಈ ಒಂದು ನಮ್ಮ ಸ್ವಂತ ಭಾಗದ ಒಂದು ಸಣ್ಣ ಘಟನೆ ಆಗೈತೆ ರೀ. ಅವಾಗ ಒಂದು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಇವರು ಅಲ್ಲಿವರೆಗೆ ಹೋಗ್ಯಾರ ಸರ್. ಹೋಗಿ ಅಲ್ಲಿವರೆಗೆ ಹೋಗಿ ಅದಕ್ಕೆ ಸ್ಪಂದಿಸ್ಯಾರ ಸರ್. ಒಂದು ಸ್ಪಂದಿಸುವಂಥ ಒಳ್ಳೆ ಮನೋಭಾವ ಅದ ಸರ್ ಅವ್ರು.
ಮುಂದೆ ರಾಜಕೀಯವಾಗಿ ಸ್ಥಾನಕ್ಕೆ ಏನಾದರೂ ತಾವು ಅಪೇಕ್ಷೆ
ರಾಜಕೀಯ ಆಕಾಂಕ್ಷಿಗಳದಾರ ಅವರು, ಜಿಲ್ಲಾ ಪಂಚಾಯತ್ ನಿಂದಿರ್ಬೇಕಂತ ಆಕಾಂಕ್ಷಿಗಳದಾರ. ದೇವರು ಪಕ್ಷ ಅವ್ರಿಗೆ ಗುರುತಿಸಿ ಟಿಕೆಟ್ ಕೊಟ್ಟು ಆರಿಸ್ತಂದ್ರೆ ಪಕ್ಷದವರಿಗೂ ಮತ್ತು ಮತದಾರರಿಗೆ ಎಲ್ಲರಿಗೂ ಸದಾ ಚಿರಋಣಿಯಾಗಿರ್ತೇವೆ ಸರ್.
ಜನರ ಸೇವೆ ಮಾಡ್ತಾರೆ.
ತಮ್ಮ ಹೆಸರು?
ಮುಂದೆ ಜನರ ಸೇವೆ ಮಾಡೋಂಥ ಒಳ್ಳೆ ಅವಕಾಶ ಸಿಗ್ತದೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಸಂಗನಗೌಡ ಪಾಟೀಲ್, ಗ್ರಾಮೀಣ ಮಂಡಲದ ಮಾಜಿ ಮಂಡಲ ಅಧ್ಯಕ್ಷರು ಸರ್.
ಈ ನಮ್ಮ ಕಲಬುರಗಿ ನಗರದ ಟೆಂಗಳಿ ಲೇಔಟ್ನಲ್ಲಿ ಮಾನ್ಯ ವೀರೇಶ್ ಬಿರಾದಾರ್ ಉಪಳಾವ್ ನಮ್ಮ ಬಿ ಜೆ ಪಿ ಮುಖಂಡರು, ಗ್ರಾಮೀಣ ಮತಕ್ಷೇತ್ರದ ನಾಯಕರ ಹುಟ್ಟುಹಬ್ಬದ ನಿಮಿತ್ತವಾಗಿ ಪ್ರತಿ ಹಳ್ಳಿಯಿಂದಲೂ ಕೂಡ ಅಪಾರ ಅಭಿಮಾನಿದವರು ಅಭಿಮಾನವನ್ನು ಇಟ್ಕೊಂಡು ಇವತ್ತು ಶುಭ ಕೋರಲು ಮತ್ತು ಸತ್ಯನಾರಾಯಣ ಪೂಜೆ ಸಲ್ಲಿಸಲಿಕ್ಕೆ ಆಶೀರ್ವಾದ ದರ್ಶನ ಪಡೆಯಲು ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳು ಕೂಡ ನನ್ನ ಪರವಾಗಿ ಅವರು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹುಟ್ಟುಹಬ್ಬ ಪ್ರತಿ ವರ್ಷ ಕೂಡ ಹುಟ್ಟುಹಬ್ಬ ಬರ್ತದ, ಹುಟ್ಟುಹಬ್ಬ ಆಗ್ತಾ ಇರ್ತದ, ಎಲ್ಲನೂ ಪ್ರಕೃತಿ ಪ್ರಕಾರ ಎಲ್ಲನೂ ನಡೀತಾ ಇರ್ತದ.
ಸಚಿನ್ ಅವ್ರಿಗೆ ನಮಸ್ಕಾರ ಮಾಡಿಸ್ಕೊ, ದೇವ್ರಿಗೆ ನಮಸ್ಕಾರ ಮಾಡಿಸ್ಕೊ.
ಆದ್ರೆ ಇಷ್ಟೊಂದು ಅಭಿಮಾನ ವರ್ಷಕ್ಕಿಂತ ವರ್ಷ ಹೆಚ್ಚಿಗೆ ಆಗ್ಲತ್ತದ ನೋಡಿದ್ರ ಇದು ನಮ್ಗ ಯಾರೋ ಏನಪ್ಪಾ ಅಂದ್ರೆ ದುಡ್ಡು ಕೊಟ್ರ ಇಂಥ ಅಭಿಮಾನ ಬರಂಗಿಲ್ರಿ.
ಅಣ್ಣ, ನಮಸ್ಕಾರ ಮಾಡು.
ಅದಕ್ಕೆ ಇವತ್ತಿನ ದಿವಸ ಮನಸ್ಸಿನಿಂದ ಅಭಿಮಾನ ಏನು ಹುಡ್ತಾ ಇದೆ ಅದು ಯಾರ್ಲಿಂತ ಆಗಲ್ಲ, ಅದು ತನ್ನಿಚ್ಛೆ ತಾನೇ ಏನಪ್ಪಾ ಅಂದ್ರೆ ಒಬ್ಬ ವ್ಯಕ್ತಿ ಬಳಿ ಇರ್ತದೆ, ಎಲ್ಲರಲ್ಲಿ ಎಲ್ಲರ ಬಳಿ ಬರಲ್ಲ. ಆ ಆ ಒಂದು ಏನಪ್ಪಾ ಅಂತಂದ್ರೆ ಅದು ಅಭಿಮಾನ ಯಾವ ರೀತಿ ಹೆಚ್ಚಿಸ್ಕೊಳ್ಬೇಕಂತ ಅಂತಕ್ಕಂಥದ್ದು ವೀರೇಶ್ ಬಿರಾದಾರ್ ಅವ್ರ ಬಲ್ ಅದ. ಅವ್ರು ಯಾವತ್ತೂ ಕೂಡ ಯಾರನ್ನೂ ಕೂಡ ಸಣ್ಣವ್ರು ಹಿಡಿದು ದೊಡ್ಡವ್ರ ತನ ಯಾರನ್ನೂ ಕೂಡ ಒಂದು ಏಕವಚನದಲ್ಲಿ ಮಾತಾಡೋದಾಗ್ಲಿ ಮತ್ತು ಯಾವುದೇ ರೀತಿಯಂತ ಕಡೆಗಣಿಸೋದಾಗ್ಲಿ ಎಲ್ಲಿ ಯಾವತ್ತೂ ಕೂಡ ಮಾಡಿಲ್ಲ. ಎಲ್ಲರಲ್ಲೂ ನನ್ನವರು ನನ್ನವರು ಮತ್ತು ನಮ್ಮವರು ಅಂತಕ್ಕಂಥ ಭಾವನೆಯಿಂದ ಅವರು ಇವತ್ತಿನ ದಿವಸ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಇದೇ ರೀತಿ ಅವರಿಗೆ ದೇವರು ಹೆಚ್ಚಿನ ಒಂದು ಅವಕಾಶವನ್ನು ಕೊಡ್ಲಿ, ಹೆಚ್ಚಿನ ಒಂದು ಏನೇ ಇಲ್ದ್ರಿಲ್ಲ ಸಮಾಜ ಸೇವೆ ಮಾಡಲು ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಅಂತಕ್ಕಂಥ ಒಂದು ನನ್ನವನ್ನು ಭಾವನೆ ಹೇಳುತ್ತಾ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಮತ್ತೊಮ್ಮೆ ಅವರಲ್ಲೂ ಹುಟ್ಟುಹಬ್ಬದ ಶುಭಾಶಯ ಕೋರಿ ಧನ್ಯವಾದ.
ಈಗ ತಾವು ಪಕ್ಷ
ಹೇಳೋಕ್ಕಿಂತ ಮೊದಲು ಯಾವುದೇ ಪಕ್ಷದವ್ರು ಇರಲಿ, ಗ್ರಾಮೀಣ ಮತಕ್ಷೇತ್ರ ಎಲ್ಲ ಜನರ ಮನಸ್ಸಲ್ಲಿ ಅದಾರ ಅವ್ರು. ಪಕ್ಷ ಅಂತಕ್ಕಂತ ಇಲ್ಲ, ಒಂದೇ ಪಕ್ಷ ಇಲ್ಲ, ಎಲ್ಲ ಪಕ್ಷದವ್ರು ಏನಪ್ಪಾ ಅಂತೂ ಎಲ್ಲರೂ ಏನಪ್ಪಾ ಅಂತಂದ್ರೆ ಸಮಾಜ ಸೇವೆಯಲ್ಲಿ ಎಲ್ಲ ಕಾರ್ಯಕ್ರಮ ಕರೀತಾರ, ಎಲ್ಲರಲ್ಲಿ ಭಾಗಿಯಾಗ್ತಾರ. ಆ ಪಕ್ಷ ಈ ಪಕ್ಷ ಇಲ್ಲ, ಅದು ಎಲೆಕ್ಷನ್ ಸಂದರ್ಭದಲ್ಲಿ ಮಾತ್ರ ಪಕ್ಷ.
ಇಲ್ಲ, ಸಂಘಟನೆ ಮುಖಾಂತರ ತಾವು ಯಾವ ರೀತಿ ನೋಡಿದ್ದೀರಾ ಅಂತ ತಮ್ಮ ಜೊತೆ
ಸಂಘಟನೆದಲ್ಲಿ ಸಂಘಟನೆ ಚಾತುರರು ಸಂಘಟನೆ ಚಾತುರರು ನಾವು ಅನ್ನೋದಕ್ಕಿಂತ ಇಷ್ಟು ಎಲ್ಲ ಅಭಿಮಾನಿಗಳು ಬಂದಾರ, ಅದ್ರ ಮೇಲೆ ತಮ್ಗೆ ಗೊತ್ತಾಗ ಗೊತ್ತಾಗ್ತದೆ.
ಈ ಮುಂದೆ.
ನಮಸ್ಕಾರ, ನಾನು ಸಿದ್ಲಿಂಗ್ ಮಲ್ಶೆಟ್ಟಿ, ನಿವೃತ್ತ ಸೈನಿಕ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ವೀರೇಶ್ ಉಪಳಾವ್ ಅವರ ನಲವತ್ತೊಂದನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಲು ನಾವೆಲ್ಲರೂ ಇವತ್ತಿನ ದಿವಸ ಅವರ ಒಂದು ಸ್ವಗೃಹದಲ್ಲಿ ಇವತ್ತು ಬಂದಿದ್ದೇವೆ. ಇವತ್ತಿನ ದಿವಸ ವೀರೇಶ್ ಉಪಳಾವ್ ಅವರ ಒಂದು ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ, ನಮ್ಮ ಗೆಳೆಯರ ಬಳಗ ಆಗಲಿ ಅಥವಾ ಸಹೋದರರಾಗಲಿ ಅಥವಾ ಕಾರ್ಯಕರ್ತರಾಗಲಿ, ಪ್ರತಿಯೊಬ್ಬರಿಗೂ ಕೂಡ ಕಾರ್ಯಕರ್ತರಿಗೆ ನಾನೇನು ಮಾಡಬೇಕು, ನಮ್ಮ ಗೆಳೆಯರಿಗೆ ನಾನೇನು ಮಾಡಬೇಕು, ನಮ್ಮ ಅಣ್ಣ ತಮ್ಮರಿಗೆ ನಾನೇನು ಮಾಡಬೇಕು ಅಂತಕ್ಕಂಥ ಭಾವನೆ ಉಳ್ತಕ್ಕಂಥ ಒಬ್ಬ ಯುವ ನಾಯಕರು ಯಾರಾದರೂ ಇದ್ದಾರೆ ಅಂತಂದ್ರೆ ನಮ್ಮ ಒಂದು ಏರಿಯಾದಲ್ಲಿ ವೀರೇಶ್ ಉಪಳಾವ್ ಅಂತ ನಾವು ಎದೆ ತಟ್ಟಿ ಹೇಳ್ಬೋದು. ಇವತ್ತಿನ ದಿವಸ ಪ್ರತಿಯೊಬ್ಬ ಯುವ ನಾಯಕರು ತಮ್ಮ ಒಂದು ಸ್ವಾರ್ಥಕ್ಕಾಗಿ ದುಡ್ತಕ್ಕಂಥ ನಾಯಕರು ಬಹಳಷ್ಟು ದಿವಸ ನಾವು ಕಂಡಿದ್ದೀವಿ. ನನ್ನ ಒಂದು ಅಲ್ಪಾವಧಿಯಲ್ಲಿ ನಾನು ಆ್ಯಕ್ಚುಲಿ ಇಪ್ಪತ್ತೆಂಟು ವರ್ಷ ಸೈನಿಕ ಸೇವೆಯನ್ನು ಮಾಡಿ ನಿವೃತ್ತಿಯಾಗಿ ಬಂದಿರತಕ್ಕಂಥ ಒಬ್ಬ ಮಾಜಿ ಸೈನಿಕ. ನಾನು ಅಲ್ಪಾವಧಿಯಲ್ಲಿ ನೋಡಿರ್ತಕ್ಕಂಥ ಯುವಕರಲ್ಲಿ ಇವರೊಬ್ಬ ಪ್ರತಿಭಾವಂತ ಒಬ್ಬ ಯುವ ನಾಯಕರಂತ ನಾನು ಪ್ರತಿಯೊಬ್ಬರು ಯಾವ ಯಾವುದೇ ಒಂದು ಕಪ್ಪು ಚುಕ್ಕೆ ಇರ್ತಕ್ಕ ಇರದೇ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಅಂತ ಹೇಳ್ಬೋದು. ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ನಮ್ಮ ಒಂದು ಸೈನಿಕರ ಅಂತರಾಳದಿಂದ ಮತ್ತು ಅವರ ಗೆಳೆಯರ ಬಳಗದಿಂದ ಪ್ರತಿಯೊಬ್ಬ ಕಾರ್ಯಕರ್ತರಿಂದ ಬರ್ತಕ್ಕಂಥ ಒಂದು ದಿನಗಳಲ್ಲಿ ಅವರ ಒಂದು ಉಜ್ವಲ ಜೀವನದ ರಾಜಕೀಯ ಜೀವನದಲ್ಲಿ ಉತ್ತುಂಗಕ್ಕೆ ಬೆಳೆಯಲಿ ಅಂತ ಹೇಳಿ ನಾವು ಇವತ್ತಿನ ದಿವಸ ಎಲ್ಲರ ವತಿಯಿಂದ ಶುಭ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ತಮ್ಮ ಹೆಸರು?
ನನಗೆ ಒಳ್ಳೆಯ ಒಂದು ಖುಷಿಯ ವಾತಾವರಣ ಅನಿಸ್ತದೆ ಇವತ್ತು. ಯಾಕಂದರೆ ಇವತ್ತಿನ ದಿವಸ ನಾನು ನಲವತ್ತೊಂದನೇ ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಿಡಿದು ನಮ್ಮ ಹುಟ್ಟುಹಬ್ಬದ ದಿವಸ ಸತ್ಯನಾರಾಯಣ ಪೂಜೆ ಮಾಡ್ತೀವಿ ಮನೆಯಲ್ಲಿ. ನಮ್ಮ ತಂದೆ ತಾಯಿಯವರು ಮೊದಲಿನ ಹಿಡಿದು ಇದೊಂದು ರೂಢಿ ಹಾಕೊಂಡು ಬಂದಿದ್ದಾರೆ. ಹಿಂಗಾಗಿ ಈ ಇವತ್ತಿನ ದಿವಸ ಆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಏನು ಪೂಜೆ ಮಾಡ್ತಾ ಇದ್ದೀವಿ, ಆ ಒಂದು ಪೂಜೆ ಫಲ ಅಂತ ನನಗೊಂಥರ ಅನ್ಸ್ಲಾಕತ್ತದ. ಯಾಕಂತಂದ್ರೆ ನಾವು ಫಸ್ಟ್ ಪೂಜೆ ಮಾಡುವಾಗ ಮಿನಿಮಮ್ ಭಾಳ ಭಾಳ ಆದ್ರೆ ಅವಾಗ ಆ ಬರ್ತಡೇ ದಿವಸ ಒಂದು ಹತ್ತರಿಂದ ಹನ್ನೆರಡು ಜನ ಇದ್ದಿದ್ರು ಅವರು. ಅವತ್ತಿನ ದಿವಸ ಒಬ್ರು ಯಾರೋ ಒಬ್ರು ಹಿರಿಯರು ನಮಗೊಂದು ಆಶೀರ್ವಾದ ಮಾಡಿದರು, ಇದು ಹಿಂಗೆ ನಿನ್ನ ಸತ್ಯನಾರಾಯಣ ಪೂಜೆ ಯಾವಾಗಲೂ ಮಾಡ್ಕೊತ ಹೋಗು, ಒಂದಿನ ಸಾವಿರಾರು ಜನ ಬೇಕಾದ್ರೆ ನಿನ್ನ ಈ ಒಂದು ಸತ್ಯನಾರಾಯಣ ಪೂಜೆಗೆ ಬಂದು ನಿನ್ನ ಆಶೀರ್ವಾದ ಮಾಡಿ ಹೋಗ್ತಾರ ಅಂತ ಹೇಳಿದ್ರು ಹುಟ್ಟಿ ಹಬ್ಬದ ದಿವಸ. ಇವತ್ತು ನನಗೊಂದು ಆ ಒಂದು ಕನಸು ಇವತ್ತು ನನಸಾಗಿದೆ ಅಂತೇಳಿ ನಾನು ಭಾಳ ಹೆಮ್ಮೆ ತರ ಹೆಮ್ಮೆ ಬರ್ಲಾಕತ್ತ ಅಂತ ಸರ್.
ಇವತ್ತು ಒಂದು ವಿಶೇಷವಾಗಿ ನೋಡಿದೆವು, ಒಬ್ರು ನಿಮ್ಮ ಅಭಿಮಾನಿ ಅವ್ರ ಕೈ ಮೇಲೆ ಟ್ಯಾಟೂ ಹಾಕೊಂಡಿದ್ದಾರೆ ನೀವು ನೋಡ್ತೀವಿ.
ಹೌದು ಸರ್, ಅವ್ರು ನನ್ನ ಭಾಳ ಒಂದು ಐದು ಸುಮಾರು ಐದಾರು ವರ್ಷ ಹಿಡಿದು ನಾನು ಭಾಳ ಅಭಿಮಾನಿ ಸರ್. ಅವರು ಆ್ಯಕ್ಚುಲಿ ದುಬೈದಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲಿ. ನಾನು ಬರ್ತಡೇ ಇದ್ದ ನಿಮಿತ್ತ ಅವರು ಏನು ಮಾಡ್ಯಾರ, ದುಬೈಲಿಂದ ಬಂದಿದ್ದಾರೆ. ನನಗೆ ಅದೊಂದು ಭಾಳ ಒಂದು ಖುಷಿ ಬಂತು. ಅದು ಅಲ್ಲದೆ ಬಂದು ಏನಪ್ಪ ಅಂತಂದ್ರೆ ಟ್ಯಾಟೂ ಹಾಕೊಂಡು ಬಂದು ರಾತ್ರಿ ಹನ್ನೆರಡು ಗಂಟೆಗೆ ಅವ್ರ ಫ್ರೆಂಡ್ ಸರ್ಕಲ್ ಬಂದು ಅದು ಟ್ಯಾಟೂ ನನ್ನ ಕೈಲಿಂದ ಓಪನ್ ಮಾಡಿಸಿ ಒಂದು ಕಣ್ಣಲ್ಲಿ ನೀರು ಹಾಕ್ತಾಯಿದ್ರು. ಯಾಕಪ್ಪ ಅಂತಂದ್ರೆ ನಾ ಎಲ್ಲೇ ದುಬೈದಾಗ ಇದ್ರೂ ಸಹ ನನಗೆ ಇವತ್ತು ಅಣ್ಣ ಪ್ರತಿಯೊಂದಕ್ಕೆ ಸ್ಪಂದಿಸ್ತಿದ್ದೇನು. ಅವ್ರ ಫ್ಯಾಮ್ಲಿಯವ್ರು ಇಲ್ಲಿ ಇರ್ತಾರೆ, ಏನೇ ಇದ್ರೂ ಸದ್ಯಕ್ಕೆ ಅವ್ರ ಫ್ಯಾಮ್ಲಿಯವ್ರ ಜೊತೆ ನಾನು ಇರ್ತೀನಿ. ಅವ್ರು ಅಲ್ಲಿ ಮಗ ದುಬೈ ಹೋಗ್ಯಾನಂದ್ರೂ ಅವ್ರ ಫ್ಯಾಮ್ಲಿ ಜೊತೆ ನಾನು ಕಂಟಿನ್ಯೂ ಟಚ್ನಾಗ ಇರ್ತೀನಿ. ಯಾವುದೇ ಒಂದು ಕಷ್ಟ ಸುಖ ಇದ್ರೂ ಅವ್ರಿಗೆ ಭಾಗಿಯಾಗ್ತೀನಿ ಅವ್ರ ಜೊತೆ. ಹಿಂಗಾಗಿ ನನ್ನ ಮ್ಯಾಗ ಭಾಳ ಒಂದು ವಿಶ್ವಾಸ ಅವ್ರಿಗೆ ಅದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವರೇ ಸರ್ ಇವರು.
ಅದೇ ಅದೇ ನೋಡಿದೆ ನೋಡಿದೆ. ಈಗ ಫ್ಯೂಚರಲ್ಲಿ ತಮ್ಮ
ಹ್ಞೂ ಅವ್ರ ಬರ್ತಡೇ ಸಲಕಿಂದಾಗಿ. ಹ್ಞೂ ಅವ್ರಿಗೆ ಟ್ಯಾಟೂ ಉಡುಗೊರೆ ಕೊಟ್ಟಿದ್ದೆವು, ಟ್ಯಾಟೂ ರೀ.
ಅಭಿಮಾನಿಗಳೇ ಟ್ಯಾಟೂ ಹಾಕೊಂಡು.
ಹಾಂ, ಅವ್ರ ಅಭಿಮಾನದಿಂದ ಟ್ಯಾಟೂ ಹಾಕ್ಕೊಂಡಿದ್ದು. ಹಾಂ, ಅವ್ರು ನೂರಾರು ಕಾಲ ಸುಖವಾಗಿ ಬಾಳಲಿ, ಅವ್ರ ಆಯುಷ್ಯ ಆರೋಗ್ಯ ದೇವರು ಅವ್ರಿಗೆ ಸುಖವಾಗಿಡಲಿ, ಅವ್ರು ಇನ್ನೂ ಹೆಚ್ಚಾಗಿ ಬೆಳೀಲಿ, ಅವರು ಉನ್ನತ ಸ್ಥಾನಕ್ಕೆ ಹೋಗಲಿ, ಅವರ ಕಂಡ ಕನಸುಗಳೆಲ್ಲ ನನಸಾಗಲಿ ಅಷ್ಟೇ. ಅವರು ಮೇಲೆ ಪ್ರೀತಿ, ವಿಶ್ವಾಸ, ಕೆಲಸ ಅವರೆಲ್ಲರ ಜೊತೆ ಹಂಚಿಕೊಳ್ಳೋ ರೀತಿ, ಅವರೆಲ್ಲರಿಗೆ ಹೆಲ್ಪ್ ಮಾಡ್ತಾರೆ.
ಅಣ್ಣ ತಮ್ಮ.
ಎಲ್ಲರೂ ನಮ್ಮೋರು ತಮ್ಮೋರು ಅಂತ ಜಾಸ್ತಿ ನೋಡ್ತಾರೆ ರೀ. ಅದ್ರ ಸಲುವಾಗಿ ಅಣ್ಣೋರು ನೂರಾರು ಕಾಲ ಅವರು ಎಲ್ಲ ರೀತಿಯಿಂದ ಸುಖವಾಗಿ ಇರಲಿ ಅಂತ.
ಮುಂದಿನ ದಿನಮಾನದಲ್ಲಿ ಜಡ್ಪಿ ಆಕಾಂಕ್ಷೆ.
ಏನು ರೀ? ವೀರೇಶ್ ಬಿರಾದರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ವೀರೇಶ್ ಅಣ್ಣ ಅವರು
ವೀರೇಶಣ್ಣ ಉಪ್ಪಳ, ಹ್ಯಾಪಿ ಬರ್ತ್ಡೇ ವೀರೇಶಣ್ಣ ಉಪ್ಪಳ.
ಬರ್ತ್ಡೇ ವೀರೇಶ್ ಅಣ್ಣ ಉಪಳಾವ್.